ನಾನು ಹೇಳೋದು ಈಗ ಹತ್ತು ಕೋಟಿ ದುಡ್ಡು ಕೊಟ್ಟಾರಪ್ಪ, ಹನ್ನೆ ಹತ್ತು ಹನ್ನೆರಡು ಐತೆ, ಎಲ್ಲ ತಾಲೂಕಿಗೆ ಕೊಟ್ರೇನು? ಆಮೇಲೆ ಡಿ ಎಲ್ ಎಫ್ ಫಂಡು ಆಯ್ತಪ್ಪ, ಮಿನಿಸ್ಟ್ರಿಗೆ ಹಾಕ್ಬೇಕ್ರಿ. ಎಲ್ಲ ತಾಲೂಕು ಎಮ್ ಎಲ್ ಎಗಳಿಗೆ ಸಮಾನವಾಗಿ ಹಂಚಿದ್ರೇನು? ಜಿಲ್ಲಾ ಪಂಚಾಯತ್ ಹಣ ಸಮಾನವಾಗಿ ಹಂಚಿದ್ರೇನು? ಬೇಕಾದ ಕಡೆ ಎರಡು ಕೋಟಿ ಕೊಡ್ತಾರೆ, ಬೇಕಾದ ಕಡೆ ಒಂದು ಕೋಟಿ ಕೊಡ್ತಾರೆ. ಬೇರೆ ಯಾವ ಎಮ್ ಎಲ್ ಎಗಳು ಮಾತಾಡಿದವರು ಅವ್ರಿಗೆ ಅರವತ್ತು ಲಕ್ಷ ಸಮಾನವಾಗಿ ಹಂಚಿ. ನಾನು ಜಿಲ್ಲಾ ಪಂಚಾಯತಿ ಇದ್ದು ಕಾಂಗ್ರೆಸ್ನವ್ರಿಗೂ ಕೊಡಲಿಲ್ವೇನ್ರಿ ನಾನು? ಆ ಥರ ಭೇದ ಭಾವ ಮಾಡಿದ್ನ? ಒಂದು ಹತ್ತು ಸಾವಿರ, ಒಂದು ಹತ್ತು, ಒಂದು ಐದು ಲಕ್ಷ ಹತ್ತು ಲಕ್ಷ ಬೇಕಾದ್ರೆ ವೇರಿಯೇಷನ್ ಮಾಡಿ ಕೇಳಿ ಮಾಡಿ. ಅದು ಬಿಟ್ಬಿಟ್ಟು ಇವರು ಏನೋ ಇದೈತೆ ಅಂತ ಏನು ಶಾಶ್ವತವಾಗಿ ಏನು ಕಾಂಗ್ರೆಸ್ಸೇ ಇರ್ತದೆ ಈ ರಾಜ್ಯದಲ್ಲಿ? ನನಗೆ ಕಾಣೋದು ಬೇಡ ಕಾಳ. ಎಲ್ಲ ಆಯಿತು ಸರ್, ಪತ್ರ ಮಾತಾಡೋಕೆ ಬನ್ನಿ ಸರ್, ಇನ್ನು ಹಬ್ಬ ಕಳ್ಕೊಂಡ್ಮೇಲೆ. ಇನ್ನು ಬ್ರದರ್, ನಿಮಗೂ ಶಿವರಾತ್ರಿ ಶುಭಾಶಯಗಳು. ಶಿವ ನಿಮಗೆಲ್ಲ ಒಳ್ಳೇದು ಮಾಡಲಿ. ನಾನು ಹೇಳೋದು ಈಗ ಹತ್ತು ಕೋಟಿ ದುಡ್ಡು ಕೊಟ್ಟಾರಪ್ಪ, ಹನ್ನೆ ಹತ್ತು ಹನ್ನೆರಡು ಐತೆ, ಎಲ್ಲ ತಾಲೂಕಿಗೆ ಕೊಟ್ರೇನು? ಆಮೇಲೆ ಡಿ ಎಲ್ ಎಫ್ ಫಂಡು ಆಯ್ತಪ್ಪ, ಮಿನಿಸ್ಟ್ರಿಗೆ ಹಾಕ್ಬೇಕ್ರಿ. ಎಲ್ಲ ತಾಲೂಕು ಎಮ್ ಎಲ್ ಎಗಳಿಗೆ ಸಮಾನವಾಗಿ ಹಂಚಿದ್ರೇನು? ಜಿಲ್ಲಾ ಪಂಚಾಯತ್ ಹಣ ಸಮಾನವಾಗಿ ಹಂಚಿದ್ರೇನು? ಬೇಕಾದ ಕಡೆ ಎರಡು ಕೋಟಿ ಕೊಡ್ತಾರೆ, ಬೇಕಾದ ಕಡೆ ಒಂದು ಕೋಟಿ ಕೊಡ್ತಾರೆ. ಬೇರೆ ಯಾವ ಎಮ್ ಎಲ್ ಎಗಳು ಮಾತಾಡಿದವರು ಅವ್ರಿಗೆ ಅರವತ್ತು ಲಕ್ಷ ಸಮಾನವಾಗಿ ಹಂಚಿ. ನಾನು ಜಿಲ್ಲಾ ಪಂಚಾಯತಿ ಇದ್ದು ಕಾಂಗ್ರೆಸ್ನವ್ರಿಗೂ ಕೊಡಲಿಲ್ವೇನ್ರಿ ನಾನು? ಆ ಥರ ಭೇದ ಭಾವ ಮಾಡಿದ್ನ? ಒಂದು ಹತ್ತು ಸಾವಿರ, ಒಂದು ಹತ್ತು, ಒಂದು ಐದು ಲಕ್ಷ ಹತ್ತು ಲಕ್ಷ ಬೇಕಾದ್ರೆ ವೇರಿಯೇಷನ್ ಮಾಡಿ ಕೇಳಿ ಮಾಡಿ. ಅದು ಬಿಟ್ಬಿಟ್ಟು ಇವರು ಏನೋ ಇದೈತೆ ಅಂತ ಏನು ಶಾಶ್ವತವಾಗಿ ಏನು ಕಾಂಗ್ರೆಸ್ಸೇ ಇರ್ತದೆ ಈ ರಾಜ್ಯದಲ್ಲಿ? ನನಗೆ ಕಾಣೋದು ಬೇಡ ಕಾಳ. ಎಲ್ಲ ಆಯಿತು ಸರ್, ಪತ್ರ ಮಾತಾಡೋಕೆ ಬನ್ನಿ ಸರ್, ಇನ್ನು ಹಬ್ಬ ಕಳ್ಕೊಂಡ್ಮೇಲೆ. ಇನ್ನು ಬ್ರದರ್, ನಿಮಗೂ ಶಿವರಾತ್ರಿ ಶುಭಾಶಯಗಳು. ಶಿವ ನಿಮಗೆಲ್ಲ ಒಳ್ಳೇದು ಮಾಡಲಿ.